ಇಳಕಲ್ ನಗರದ ಶಿವಸಮಸಾಲಿ ಮತ್ತು ಪಟ್ಟಸಾಲಿ ಶ್ರೀ ಸಾಲೇಶ್ವರ ದೇವಸ್ಥಾನದ ಕಾರ್ತಿಕ ಮಂಗಲೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ನಗರದ ಸಾಲೇಶ್ವರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ನಗರಸಭೆ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಮುರುಗೇಶ್ ಸಂಗಮ್ ದಂಪತಿಗಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಶಿವಸಮಸಾಲಿ ಸಮಾಜದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಈ ಕಾರ್ಯಕ್ರಮದ ಕುರಿತು ಮುರುಗೇಶ್ ಸಂಗಮ್ ಸರ್, ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಸಂಗಮ್, ಟಿಪ್ಪು ಭಂಡಾರಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಸಮಸಾಲಿ ಸಮಾಜದ ಅಧ್ಯಕ್ಷರು ಸೋಮಣ್ಣ ಪುರಲ್, ಚೇರ್ಮನ್ರು ಈರಪ್ಪ ರುಮಲ್, ನಗರಸಭೆ ಸದಸ್ಯರು ಶ್ರೀಮತಿ ಶಾರದಾ ಪತ್ತಾರ್, ಅಬ್ದುಲ್ ಸಾಬ್ ಗದ್ವಾಲ್ ಸೇರಿದಂತೆ ಸಮಾಜದ ಗುರು ಹಿರಿಯರು, ತಾಯಂದಿರು, ಯುವಕರು, ಓಣಿಯ ಹಿರಿಯರು ಉಪಸ್ಥಿತರಿದ್ದರು.
ಕಾರ್ತಿಕೋತ್ಸವ ದಿವಸ ಯಾವಾಗಲೂ ನಾವು ಈ ಕಾರ್ಯಕ್ರಮವನ್ನ ಶಾಸಕರು ಬರ್ತಿದ್ರು. ಆಮೇಲೆ ಇವತ್ತಿನ ಅನುಪಸ್ಥಿತಿಯಲ್ಲಿ ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಈ ರೀತಿಯಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸ್ವಾಗತವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಪೂರ್ವ
ಮಂಗಲೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಅನಿವಾರ್ಯ ಕಾರಣಗಳಿಂದ ಅವರು ಆಗಮಿಸಿಲ್ಲ. ಆದ್ರೆ ನಿಮ್ಮ ಬೇಡಿಕೆಗಳನ್ನ, ನಮ್ಮ ಒಂದು ವಿಷಯಗಳನ್ನು ಪ್ರಸ್ತಾಪ ಮಾಡಿರಿ. ನಾವು ಇದರೊಳಗ ಶಾಸಕರಿಗೆ ಪರಮ ಆಪ್ತರು ಅಂದ್ಕೂಡ್ಲೆ ಅತ್ಯಂತ ಕಾಯವಾಚ ಮನಸಪೂರ್ವಕವಾಗಿ ನಿಮ್ಮ ಬೇಡಿಕೆಗಳು ಏನೇನು ಹೇಳಿರಿ ಅವುಗಳನ್ನು ಶಾಸಕರಿಗೆ ತಲುಪಿಸಿ ಆ ಕಾರ್ಯಗಳನ್ನು ಅತ್ಯಂತ ಕಾಯವಾಚ ಮನಸಪೂರ್ವಕವಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಳಿದ್ರು. ರೈತರ ಹೊಟ್ಟಿಗೆ ಅನ್ನ ಕೊಟ್ಟು ಹೊಟ್ಟೆಯ ಏನು ಹಸುವನ್ನು ಇಟ್ಟಿದ್ರ ಒಬ್ಬ ವ್ಯಕ್ತಿಯ ಮಾನವನ್ನು ಮುಚ್ಚೋದು ಯಾರಪ್ಪ ಅಂದ್ರೆ ನೇಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕ ನಿಮ್ಮ ನೇಕಾರ ವೃತ್ತಿಗೆ, ಆ ವೃತ್ತಿಯ ಮೇಲೆ ನಿಮ್ಗೆ ಅತಿಯಾದ ಪ್ರೀತಿ ಇರಲಿ. ಆಮೇಲೆ ಏನಪ್ಪಾ ಅಂದ್ರ ಸಮಾಜ ನಮಗೆ ಏನ್ ಮಾಡ್ತದೆ ಮುಖ್ಯ ಅಲ್ಲ, ಸಮಾಜಕ್ಕೆ ನಮ್ಮಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಐತೆ ಅಂತ ನೀವೆಲ್ಲರೂ ಒಪ್ಕೊಳ್ಬೇಕು. ಆಮೇಲೆ ಹೇಳಿದ್ರು ಶಾಸಕರು ಅನುಪಸ್ಥಿತಿ ಇದ್ರು ಉಪಸ್ಥಿತರು ಅಂತ ಭಾವಿಸಿ ನೀವು ಅಧ್ಯಕ್ಷರಾದ ನಾವೊಂದು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರ ಅನುದಾನದಲ್ಲಿ ನಿಮ್ಮ ಸಮಾಜಕ್ಕೆ ಏನು ಬೇಕು ಬೇಡಗಳದಾವು, ಅದೇ ರೀತಿ ಅದನ್ನ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಈ ಸಾಲೇಶ್ವರ ಸಾಕ್ಷಿಯಾಗಿ ಅವ್ನು ನಾವು ಮಾಡ್ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಕಂಪೌಂಡ್ ಅಂತ ಒಂದು ಪ್ರಾಬ್ಲಮ್ ಹೇಳಿದ್ರಿ. ಹೆಂಗ್ರು ಈಗ ಇನ್ನೊಂದೆರಡು ದಿವಸದಾಗ ಜನರಲ್ ಬಾಡಿ ಮೀಟಿಂಗ್ ಐತಿ, ಅದ್ರೊಳಗೆ ಅಧ್ಯಕ್ಷ ನಾನು ವಿನಂತಿ ಮಾಡ್ಕೊಂತೀನಿ. ಯಾಕಂದ್ರೆ ಇದು ಪವಿತ್ರತೆ ಇರುವ ಸ್ಥಳ, ಅದು ಇರೋದ್ರಿಂದ ಅಪವಿತ್ರತೆ ಅನ್ಸುತ್ತ. ಅದಕ್ಕೆ ಅವ್ರು ಬೇರೆ ಸ್ಥಳವನ್ನು ತೋರಿಸ್ತಾರಂತ. ಅಲ್ಲಿ ಅದನ್ನ ಬಹಳ ಮತ್ತ ತಿಂಗಳ 2 ತಿಂಗಳ ವಿಳಂಬನೆ ಬೇಡ, ಕೇವಲ ಬೆಳವಣಿಗೆ ದಿನಗಳಲ್ಲೇ ಅಧಿಕಾರಿಗಳು ಕಳಿಸಿ ಅದನ್ನು ಸ್ಥಳಾಂತರ ಮಾಡಿಕೊಡ್ಬೇಕಂತ ಹೇಳಿ ಈ ಸಮಾಜದ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತ ಸನ್ಮಾನ ಮಾಡಿ ಮತ್ತೆ ಕೆಲಸ ಮಾಡುವ ಜವಾಬ್ದಾರಿಯನ್ನ ಹೆಚ್ಚು ಮಾಡಿದ್ರಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸಮಾಜಕ್ಕೆ ಅರ್ಹ ಫಲಾನುಭವಿಗಳಿಗೆ ಆಶ್ರಯ ಮನೆ ಇರ್ಬೋದು ಅಥವಾ ಕಟ್ಟಡಕ್ಕೆ ಬರುವಂತಹ ನಿಧಿ ಇರ್ಬೋದು. ಈಗ ಹೆಂಗಿದ್ರು ಅಧ್ಯಕ್ಷರು ಇರ್ತಾರ. ಆಮೇಲೆ ನಾವು ಕಸ್ತೂರಿ ಸರ್, ನಾ ಆಕ್ಚುಲಿ ಅವ್ರ ಮಾರ್ಗದರ್ಶನದೊಳಗೆ ಬೆಳೆದವರು, ನಮ್ಮ CRP ಅವ್ರು ಇದ್ರು, ಅವರು ಯಾವತ್ತಿಗೂ ಮಾರ್ಗದರ್ಶನ ಮಾಡ್ತಿದ್ರು. ಅವರು ಹಿತಚಿಂತಕರದಾರ. ನಾನು ಹೋಗಿ ಸರ ಬರ್ತಾರ ಅವ್ರು ಅಧ್ಯಕ್ಷರದಾರ ಅಂದೆ, ಇಲ್ಲ ನೀವು 2 ನಿಮಿಷ ಬಂದೇ ಹೋಗ್ಬೇಕಂದ್ರು. ಆಮೇಲೆ ನಾ ಮಾತು ಕೊಟ್ಟರು ಶಾಸಕರು ಮಾತು ಕೊಟ್ಟಂಗ ಅಂತಾರೆ, ನಿಮ್ ಮುಂದೆ ಮಾತನ್ನ ಕೊಡ್ತಾ ನಿಮ್ಮೆಲ್ಲ ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾಶಪ್ಪನವರ್ ಸರ್ ಅಲ್ಲಿ ಹಾಗೂ ಸಹೋದರ ಸಮಾನಾದಂತಹ ಮಾಜಿ ಅಧ್ಯಕ್ಷರಾದಂತಹ ಗದ್ವಾಲ್ ಸರ್ ಅಲ್ಲಿ ಹಾಗೂ ಈ ಒಂದು ಸಮಾಜದ ಎಲ್ಲ ಗುರು ಹಿರಿಯರಲ್ಲಿ ನಾನು ಎಲ್ಲರಲ್ಲಿ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಫಸ್ಟ್ ನಿನ್ನೆ ಮನೆಗೆ ಬಂದು ಹೇಳಿದ್ರು ಬರ್ಬೇಕಂತೇಳಿ. ನಾನು ಇಷ್ಟು ಪ್ರಮಾಣದಾಗ ಇಷ್ಟು ಚಂದ ಕಾರ್ಯಕ್ರಮ ಐತೆ ಅಂತೇಳಿ ನಾನು ನಿಜವಾಗ್ಲೂ ಅನ್ಕೊಂಡಿದ್ದಿದ್ದಿಲ್ಲ. ಈ ಸಮಾಜದವರಿಗೆ ನಾನು ಹೃತ್ಪೂರ್ವಕವಾಗಿ ನನ್ನ ನಮಸ್ಕಾರಗಳನ್ನು ಹಾಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಂಗೆ ಬಹಳ ಖುಷಿ ಆಯ್ತು ಈ ಒಂದು ಕಾರ್ಯಕ್ರಮ ನೋಡಿ. ಒಂದಿಷ್ಟು ಮನವಿಗಳನ್ನು ಹೇಳಿದ್ರಿ. ನಾ ಆದಷ್ಟು ಬೇಗ ನಾನು ನಗರಸಭೆಯಿಂದ ಯಾವ್ಯಾವ ರೀತಿ ತಮ್ಮ ಸಮಾಜಕ್ಕೆ ಏನೇನ್ ಕೊಡುಗೆಗಳು ಬೇಕೋ, ಆಮೇಲೆ ಅನುದಾನ ಯಾವ್ಯಾವ್ದು ಬೇಕನ್ನೋದು ನಾನು ಪ್ರಾಮಾಣಿಕವಾಗಿ ಸಮಾಜಕ್ಕೆ ನಾನು ಕೊಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಈಗ ಮೂತ್ರ ವಿಸರ್ಜನೆ ಶೌಚಾಲಯ ಸಮಸ್ಯೆ ಹೇಳಿದ್ರೆ ಆದಷ್ಟು ಬೇಗ ನಾನು ಅಧಿಕಾರಿಗಳ ಜೊತೆ ಚರ್ಚಿಸಿ ಅದನ್ನ ಡೆಮಾಲಿಷ್ ಮಾಡಿ ಇನ್ನೊಂದ್ ಕಡೆ ಕಟ್ಟಿಸಿ ಅದನ್ನ ಡೆಮಾಲಿಷ್ ಮಾಡಿ ಕೊಡ್ತೀನಿ ಅಂತ ಹೇಳಿ ತಮ್ಗೆಲ್ಲರಿಗೂ ಹೇಳ್ತಾ, ನನ್ನನ್ನು ನಿಮ್ಮ ಮಗಳಂತ ಹೇಳಿ ಕರೆಸಿ ನಮ್ಮ ಪತಿಯರು ಹಾಗೂ ನನಗೆ ಹಾಗೂ ನಗರಸಭೆ ಸದಸ್ಯರಂತ ಶಾರದಾ ಪತ್ತಾರ್ ಅವ್ರಿಗೂ ನಮ್ಮೆಲ್ಲರೂ ಸನ್ಮಾನಿಸಿದ್ದಕ್ಕಾಗಿ ಹೃದಯಪೂರ್ವಕವಾಗಿ ಎಲ್ಲಾ ಸಮಾಜದವರಿಗೂ ಧನ್ಯವಾದಗಳು ಹೇಳ್ತೀನಿ.
ಹಮ್ಮಿಕೊಂಡಿದ್ದು ವೇದಿಕೆಯ ಮೇಲೆ ಆಸೀನರಾದ ಸಾಲೇಶ್ವರ ಸಮಾಜದ ಕರೆದಂತ ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಿಗೆ ಮೇನ್ ಹೇಳ್ಬೇಕಾದ್ರೆ ಶಾಸಕರು ಬರ್ತಾರ, ಪ್ರತಿ ವರ್ಷನೂ ಬರ್ತಿದ್ರು, ಈ ವರ್ಷ ಸಹಿತ ಬರೋರು ಇದ್ದವರು ಅನಿವಾರ್ಯ ಕಾರಣದಿಂದ ಬೆಂಗಳೂರು ಹೋಗ್ಯಾರ. ನಿಮ್ಮ ಬೇಡಿಕೆಗಳನ್ನು ನಮ್ಮ ಮುರುಗೇಶ್ ಸಂಗಮ್ ಅವರು ಹೇಳಿದಾಗೆ ಈ ಅತಿ ಶೀಘ್ರದಲ್ಲಿ ಆ ಶೌಚಾಲಯದ ಕಾರ್ಯಕ್ರಮವನ್ನು ಮಾಡ್ಲಿ ಅಂತ ನನ್ನ ಕಡೆಯಿಂದ ಸಹಿತ ನಾವು ವಿನಂತಿ ಮಾಡ್ಕೊಳ್ತೇನೆ ಅವರಿಗೆ. ಹಾಗೂ ಶಾಸಕರು ಈ ಭವನ ಕಟ್ಟಲಿಕ್ಕೆ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಮುಂದೆನೂ ಸಹಿತ ಶಾಸಕರ ಅನುದಾನದಲ್ಲಿ ಅವರು ಮಾಡುವಂತೆ ನಾವು ಸಹಿತ ಅವರಿಗೆ ಮನವಿ ಮಾಡಿಕೊಳ್ಳುತ್ತೇವೆ ಅಂತ ಹೇಳಿ ಇಲ್ಲಿ ನಮ್ಮನ್ನು ಕರೆಸಿ ಸ್ವಾಗತ ಮಾಡಿ ಸತ್ಕಾರ ಮಾಡಿದ್ದಕ್ಕಾಗಿ ನಾವೆಲ್ಲ ಸಮಾಜದ ಪರವಾಗಿ ಹಾಗೂ ಎಲ್ಲ ಸಮಾಜದ ಗುರು ಹಿರಿಯರಿಗೂ ಹಾಗೂ ತಾಯಂದರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.